ಎಲ್ರಿಗೂ ನಮಸ್ಕಾರ. ನಮ್ಮ ಶಾಲೆಯ ಗೊಂಬೆ ಮನೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ನವರಾತ್ರಿಯ ಸಂಭ್ರಮ ಶುರುವಾಗಿದೆ. ನಾವಿಂದು ಮೂರನೇ ದಿನದಲ್ಲಿ ದೇವಿ ಚಂದ್ರಘಂಟವನ್ನು ಪೂಜಿಸುತ್ತಿದ್ದೇವೆ. ಸೊ ಈ ದಿನದ ಗೊಂಬೆ ಹಬ್ಬದಲ್ಲಿ ನಿಮ್ಮೆಲ್ಲರಿಗೂ ಒಂದು ಸಣ್ಣದಾದ ಈ ದಸರಾ ಹಬ್ಬದ ಕಥೆಯನ್ನು ಹೇಳಲು ಬಯಸ್ತೇನೆ. ಸೊ ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜನಿಗೆ ತನ್ನ ರಾಜ್ಯದ ಎಲ್ಲ ಸಂಪತ್ತನ್ನು ಕಳೆದುಕೊಳ್ತಾನೆ. ಆ ಸಮಯದಲ್ಲಿ ಒಬ್ಬರು ಅವರಿಗೆ ಈ ದೇವಿ ಪೂಜೆಯ ಬಗ್ಗೆ ತಿಳಿಸ್ತಾರೆ. ಅದು ಹೇಗಪ್ಪ ಅಂದರೆ, ದೇವಿಯನ್ನ ಪಂಚಭೂತಗಳಿಂದ ತಯಾರಿಸಬೇಕು. ಪಂಚಭೂತಗಳು ಯಾವುವೆಂದರೆ ಮಣ್ಣು, ನೀರು, ಗಾಳಿ, ಸೂರ್ಯ, ಬೆಳಕು. ಸೊ ಹಾಗಾಗಿ ಆ ರಾಜನು ಮಣ್ಣನ್ನು ತಂದು ಆ ಮಣ್ಣನ್ನು ನೀರನ್ನು ಬಳಸಿ ಒಂದು ಸುಂದರವಾದ ಮೂರ್ತಿಯನ್ನು ಮಾಡುವಾಗ, ಆ ಮೂರ್ತಿಯನ್ನು ಮಾಡಿ ಬೆಂಕಿಯ ಸಹಾಯದಿಂದ ಆ ಮೂರ್ತಿಯನ್ನು ತಯಾರಿ ಮಾಡಿಕೊಳ್ತಾನೆ. ನೀರನ್ನು ಉಪಯೋಗಿಸ್ತಾನೆ, ಬೆಂಕಿಯನ್ನು ಉಪಯೋಗಿಸ್ತಾನೆ. ಹಾಗೆ ಸೂರ್ಯನ ಬೆಳಕಿನಿಂದ ಆ ಮೂರ್ತಿಯನ್ನು ಒಣಗಿಸಿ ಆ ಮೂರ್ತಿಯನ್ನು ಪೂಜಿಸ್ತಾನೆ ದೇವಿಯ ರೂಪದಲ್ಲಿ. ನಾವು ಚಾಮುಂಡೇಶ್ವರಿ ಆಗಿರ್ಬೋದು, ಕಾಳಿಯ ಅವತಾರ ಆಗಿರ್ಬೋದು, ಯಾವುದೇ ಒಂದು ದೇವಿಯ ಒಂದು ಅವತಾರವನ್ನು ಪೂಜಿಸಿದ ನಂತರ ಸ್ವಲ್ಪ ಸಮಯದಲ್ಲೇ ಆ ರಾಜನಿಗೆ ಅವನು ಕಳೆದುಕೊಂಡಂಥ ಎಲ್ಲ ಸಂಪತ್ತು ಮರುಕಳಿಸುತ್ತದೆ. ಸೊ ಆ ಸಮಯದಿಂದ ಇಲ್ಲಿಯವರೆಗೂ ನಮ್ಮ ದಕ್ಷಿಣ ಭಾಗದ ಜನರು, ಅಂದರೆ ಆಂಧ್ರ ಪ್ರದೇಶ, ಕರ್ನಾಟಕ, ತಮಿಳುನಾಡಿನ ಪ್ರದೇಶದವರು, ಈಗ ಕರ್ನಾಟಕದಲ್ಲಿ ಗೊಂಬೆ ಹಬ್ಬ ಅಂತ ಹೇಳಿದರೆ ಆಂಧ್ರದಲ್ಲಿ ಹಾಗೂ ತಮಿಳುನಾಡಲ್ಲಿ ಗೋಲು ಹಬ್ಬ ಅಂತ ಹೇಳ್ತಾರೆ. ಸೊ ಗೋಲು ಅಂದರೆ ಗೊಂಬೆ. ಸೊ ನಮ್ಮ ರಾಮಾಯಣದ ಕಥೆಯ ಪಾತ್ರಗಳಾಗಿರ್ಬೋದು, ಮಹಾಭಾರತದ ಕಥೆಯ ಪಾತ್ರಗಳಾಗಿರ್ಬೋದು, ಅಥವಾ ಪ್ರಾಣಿ ಪಕ್ಷಿಗಳ ಒಂದು ಮೂರ್ತಿಯಾಗಿರ್ಬೋದು, ಅಥವಾ ಯಾವುದಾದ್ರೂ ದೇವ ದೇವತೆಗಳ ಮೂರ್ತಿಯನ್ನು ನಾವು ಗೊಂಬೆಯ ರೂಪದಲ್ಲಿ ತಂದು ನಮ್ಮ ನಮ್ಮ ಮನೆಗಳಲ್ಲಿ ಹಾಗೂ ನಮ್ಮ ಶಾಲೆಯಲ್ಲಿ, ಈ ದಿನ ನಮ್ಮ ಶಾಲೆಯಲ್ಲಿ ಈ ಗೊಂಬೆಯ ಹಬ್ಬವನ್ನು ಮಾಡ್ತಾ ಇದ್ದೇವೆ. ಸೊ ಹಾಗೆ ಈ ಗೊಂಬೆಗೆ, ಪ್ರತಿಯೊಂದು ಗೊಂಬೆಗೂ ಅದರದೇ ಆದ ಒಂದು ಮಹತ್ವವಿರುತ್ತದೆ. ಸೊ ಮೊದಲನೇದಾಗಿ ನಾವು ದೇವಿಯ ಒಂದು ಅಲಂಕಾರವನ್ನು ಮಾಡಿದ್ದೇವೆ. ಅದಾದ ನಂತರ ಚಾಮುಂಡೇಶ್ವರಿ, ಸರಸ್ವತಿ, ಲಕ್ಷ್ಮಿಯನ್ನು ಪೂಜಿಸಿದ್ದೇವೆ. ಅದಾದ ನಂತರ ಮೂರನೇ ಸ್ಟೆಪ್ಸ್ನಲ್ಲಿ ಪಟ್ಟದ ಗೊಂಬೆಯನ್ನು ಕೂರಿಸಿದ್ದೇವೆ. ಸೊ ಪಟ್ಟದ ಗೊಂಬೆಗೂ ಸಹ ಅದರದೇ ಆದ ಮಹತ್ವವಿದೆ. ಈ ದಸರಾ ಹಬ್ಬದಲ್ಲಿ ಗೊಂಬೆಯನ್ನು ಕೂರಿಸೋದು ಒಂದು ವಿಶಿಷ್ಟವಾದ ಆಚರಣೆ.
ನಮ್ಮ ಮೈಸೂರಿನ ಭಾಗದ ಜನರಿಗೆ. ಮೈಸೂರಿನ ಭಾಗದಲ್ಲಿ ಪ್ರತಿಯೊಂದು ಮನೆ ಮನೆಯಲ್ಲಿಯೂ ಈ ಗೊಂಬೆಯನ್ನು ಕೂರಿಸಿ ಪ್ರತಿಯೊಂದು ಹೆಣ್ಣು ಮಗಳು ತನ್ನದೇ ಆದ ಸಂತೋಷವನ್ನು, ಮನೆಗೆ ಸಂತೋಷವನ್ನು ತರ್ತಾಳೆ, ಹಾಗೆ ಮಕ್ಕಳಿಗೂ ಸಹ ಸಂತೋಷ ನೀಡುತ್ತೆ. ಅದೇ ರೀತಿ ನಾವು ಇಂದು ನಮ್ಮ ಶಾಲೆಯಲ್ಲಿ ಅದನ್ನು ನಾನು ಮಾಡ್ತಾ ಇದ್ದೀನಿ. ಸೊ ಪಟ್ಟದ ಗೊಂಬೆಯ ನಂತರ ಕೆಲವೊಂದು ಮ್ಯೂಸಿಷಿಯನ್ಸ್ನ ಒಂದು ಗೊಂಬೆಗಳಿದೆ. ಅದಾದ ನಂತರ ಆನೆ ಅಂಬಾರಿ. ಆನೆ ಅಂಬಾರಿ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ? ಮೈಸೂರು ಅಂದರೆ ನಮಗೆ ನೆನಪಾಗೋದು ಆನೆ ಅಂಬಾರಿ. ನಾವು ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ, ಮೈಸೂರು ದಸರಾದಲ್ಲಿ ಮೈಸೂರಿಗೆ ಹೋಗಬೇಕು, ಮೈಸೂರು ಅಂಬಾರಿಯನ್ನು ನೋಡಬೇಕು, ಆ ಅಂಬಾರಿಯನ್ನು ಹೊತ್ತಿರುವಂಥ ಆನೆಯನ್ನು ಕಣ್ತುಂಬಿಸ್ಕೊಳ್ಬೇಕು. ಅದೇ ರೀತಿ ಆ ಚಿನ್ನದ ಅಂಬಾರಿಯ ಒಳಗೆ ನಮ್ಮ ಚಾಮುಂಡೇಶ್ವರಿ ದೇವಿಯನ್ನು ಇಟ್ಟು ಅಲಂಕರಿಸಿ ಪೂಜಿಸುವ ಒಂದು ದೃಶ್ಯವನ್ನು ಕಣ್ತುಂಬಿಸ್ಕೊಳ್ಳೋದೇ ನಮಗೆಲ್ಲರಿಗೂ ಖುಷಿ. ಅಂತಹ ಒಂದು ಚಿತ್ರಣವನ್ನು ನಾವು ಇಲ್ಲಿ ನಮ್ಮ ಶಾಲೆಯಲ್ಲಿ ತಂದಿದ್ದೇವೆ. ಅದಾದ ನಂತರ ರಾಮ ಲಕ್ಷ್ಮಣ, ರಾಮಾಯಣ ಅಂದರೆ ನಮಗೆ ನೆನಪಾಗೋದು ರಾಮ ಲಕ್ಷ್ಮಣ ಸೀತಾ ಅವರ ಬಂಟ ಆಂಜನೇಯ, ಹಾಗೆಯೇ ಕೃಷ್ಣ ರುಕ್ಮಿಣಿಯ ಒಂದು, ಕೃಷ್ಣ ರಾಧೆಯ ಒಂದು ವಿಗ್ರಹವಿದೆ. ಅದಾದ ನಂತರ ವಿಷ್ಣುವಿನ ಒಂದು ವಿಗ್ರಹ, ನಂತರ ದಶಾವತಾರ, ನಮ್ಮ ವಿಷ್ಣು 10 ರೂಪಗಳಲ್ಲಿ ತನ್ನ ಅವತಾರವನ್ನು ಧರಿಸಿ ಪ್ರತಿ ಯುಗದಲ್ಲಿಯೂ ನಮ್ಮನ್ನು ಕಾಪಾಡ್ಕೊಂಡು ಬಂದಂತಹ ಒಂದು ದಶಾವತಾರ, ಮತ್ಸ್ಯ ರೂಪ ಆಗಿರ್ಬೋದು, ಕೂರ್ಮಾವತಾರ, ವರಾಹ ಅವತಾರ, ನರಸಿಂಹ ಅವತಾರ, ಕಲ್ಕಿ ಅವತಾರ, ವಾಮನ ಅವತಾರ, ಪರಶುರಾಮನ ಅವತಾರ, ಹಾಗೆ ಎಲ್ಲ 10 ಅವತಾರಗಳ ಒಂದು ಚಿತ್ರಣವನ್ನು ಇಟ್ಟಿದ್ದೇವೆ. ಹಾಗೆ ನಮ್ಮ ಹಿಂದೂಗಳಿಗೆ ಮುಖ್ಯ ವಿಶೇಷವಾದ ರಾಮ ಮಂದಿರ, ರಾಮ ಮಂದಿರದ ಒಂದು ಚಿತ್ರವೂ ಕೂಡ ಇಲ್ಲಿದೆ. ಕೊನೆಯದಾಗಿ ನಾವು ಕೊನೆಯ ಒಂದು ಸ್ಟೆಪ್ಸ್ನಲ್ಲಿ ಎಲ್ಲ ಪ್ರಾಣಿ ಪಕ್ಷಿಗಳನ್ನು ಇಟ್ಟಿದ್ದೇವೆ. ನಮಗೆ ಹೇಗೆ ಈ ಒಂದು ಭೂಮಿಯಲ್ಲಿ ಜೀವಿಸುವ ಹಕ್ಕಿದೆಯೋ ಅದೇ ರೀತಿ ನಮ್ಮೆಲ್ಲ ಪ್ರಾಣಿ ಪಕ್ಷಿಗಳಿಗೂ ಇದೆ ಅನ್ನೋ ಒಂದು ಸೂಚನೆ, ಒಂದು ಸೂಚಕವಾಗಿ ಈ ಒಂದು ನಮ್ಮಲ್ಲಿರುವಂಥ ಎಲ್ಲ ಆನೆಗಳಾಗಿರ್ಬೋದು, ಕುದುರೆ, ಹಸುವಿನ ಚಿತ್ರ ಇದೆ, ಮೊಲ ಇದೆ ಅಲ್ಲಿ, ಹಾಗೆ ಮೀನಿದೆ, ಬಾತುಕೋಳಿ ಇದೆ, ಆ ಎಲ್ಲ ಚಿತ್ರವನ್ನು ಇಟ್ಟಿದ್ದೀವಿ. ಈಚೆಗೆ ಬಂದರೆ ನಮ್ಮ ಚಾಮುಂಡಿ ಬೆಟ್ಟದ ಒಂದು ಚಿತ್ರಣವಿದೆ. ಇಲ್ಲಿ ಪ್ರಾಣಿ ಸಂಗ್ರಹಾಲಯವಿದೆ. ಮೈಸೂರು ಅಂದರೆ ಮಕ್ಕಳಿಗೆ ಇಷ್ಟವಾದಂಥ ಒಂದು ಪ್ಲೇಸ್ ಅಂದರೆ ಝೂ. ಝೂಗೆ ಹೋಗಿ ಅಲ್ಲಿ ನಿಜವಾದ ಒಂದು ಪ್ರಾಣಿ ಪಕ್ಷಿಗಳನ್ನು ನೋಡುವುದೇ ಒಂದು ಸಂತಸ. ಸೊ ಅದೇ ರೀತಿಯಾಗಿ ನಾವು 3 ದಿನಗಳಿಂದ ದೇವಿಯನ್ನು ನಾವು ಪೂಜಿಸ್ಕೊಂಡು ಬಂದಿದ್ದೇವೆ. ತಾಯಿ ಚಾಮುಂಡೇಶ್ವರಿ ನಮ್ಮೆಲ್ಲರಿಗೂ ಖುಷಿಯನ್ನು ನೀಡಲಿ. ಇಲ್ಲಿ ಇನ್ನೊಂದು ಸಣ್ಣ ವಿಚಾರ ಹೇಳಬೇಕು ಅಂದರೆ, ಚಾಮುಂಡೇಶ್ವರಿ ಕಾಳಿಕಾ ರೂಪವನ್ನು ತಾಳಿ ಮಹಿಷನನ್ನು ಹೇಗೆ ಮರ್ದನ ಮಾಡಿದ್ರು. ಸೊ ಚಾಮುಂಡೇಶ್ವರಿಗೆ ಎಲ್ಲ ದೇವರಿಂದ ಒಂದೊಂದು ವಿಗ್ರಹ, ಒಂದೊಂದು ಆಯುಧ ಸಿಕ್ಕಿತು. ಪರಶುರಾಮನ ಆಯುಧ ಸಿಕ್ಕಿತು ಒಂದು ಕೈಯಲ್ಲಿ, ಇನ್ನೊಂದು ಕೈಯಲ್ಲಿ ಶಿವನು ಒಂದು ಆಯುಧವನ್ನು ಕೊಟ್ಟ, ಯಮ ಒಂದು ಆಯುಧ ಕೊಟ್ಟ. ಸೊ 10 ಕೈಗಳು ಅವಳಿಗೆ ಸೇರಿಕೊಂಡು ಕೊನೆಯಲ್ಲಿ ಅವಳು ಕಾಳಿಕಾ ಒಂದು ರೂಪವನ್ನು ಧರಿಸಿ ಮಹಿಷನನ್ನು ಮರ್ದನ ಮಾಡಿದ್ಲು. ಮಹಿಷಾಸುರ ಎಂಬ ಒಬ್ಬ ರಾಕ್ಷಸ ಏನು ಮಾಡ್ದ ಅವನು? ತಪಸ್ಸು ಮಾಡಿ ದೇವರಿಂದ ಒಂದು ವರ ಪಡ್ಕೊಂಡ. ನನಗೆ ಯಾವುದೇ ಒಬ್ಬ ಮನುಷ್ಯರಿಂದಾಗಲಿ ದೇವರಿಂದಾಗಲಿ ನನಗೆ ಸಾವು ಬರಬಾರ್ದು ಅನ್ನುವಾಗ, ಹಾಗಾಗಿ ದೇವಿ ಕಾಳಿಕಾ ರೂಪವನ್ನು ತಾಳಿ ಆ ಮಹಿಷನನ್ನು ಸಾಯಿಸಿದ್ಲು ಅನ್ನುವ ಒಂದು ವದಂತಿ ಅಥವಾ ಅನ್ನುವ ಒಂದು ಕತೆ ನಾವು ಓದ್ತೀವಿ. ಇದರಿಂದ ನಾವು ಈ ಮೈಸೂರು ದಸರಾ, ಮೈಸೂರು ದಸರಾ ಅಂದರೆ ದಶ ಅಂದರೆ 10, 10 ದಿನದ ಹಬ್ಬ, ನವರಾತ್ರಿ, 9 ಡೇಸ್, 9 ದಿನಗಳ ಕಾಲ ಎಲ್ಲ ದೇವಿಯರನ್ನು ನಾವು ಪೂಜೆ ಮಾಡಿ 10ನೇ ದಿನ ಸೊ ವಿಜಯದಶಮಿ. ವಿಜಯ ಅಂದರೆ ವಿನ್ನಿಂಗ್, ಅಂದರೆ ಲಾಸ್ಟಿಗೆ ಒಳ್ಳೆಯದೇ ಗೆಲ್ಲುತ್ತೆ, ಸತ್ಯ ಗೆಲ್ಲುತ್ತೆ, ಪ್ರೀತಿ ಗೆಲ್ಲುತ್ತೆ ಅನ್ನೋದನ್ನು ಒಂದು ಈ ಹಬ್ಬದ ಮುಖಾಂತರ ನಮಗೆಲ್ರಿಗೂ ಗೊತ್ತಿರುವಂಥದ್ದು. ಸೊ ಹೀಗಾಗಿ ಈ ಒಂದು ದಸರಾವನ್ನು ನಾಡಿನಾದ್ಯಂತ, ಇದು ನಮ್ಮ ನಾಡಿನ ಹಬ್ಬ, ನಾಡ ಹಬ್ಬ ಅಂತ ಹೇಳಿ ಕರಿತೇವೆ. ಇದು ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಪ್ರತಿಯೊಂದು ದೇಶದ ಎಲ್ಲೆಡೆ ಒಂದು ಪ್ರಸಿದ್ಧವಾಗಿದೆ ನಮ್ಮ ಮೈಸೂರು ದಸರಾ. ಸೊ ಈ ಮೈಸೂರು ದಸರಾಕ್ಕೆ ನಿಮ್ಮೆಲ್ಲರಿಗೂ ಶುಭ ಕೋರ್ತಾ ಈ ನನ್ನ ಒಂದು ಸಣ್ಣ ಕಥೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ದಸರಾ ಹಬ್ಬದ ಶುಭಾಶಯಗಳು. ಎಷ್ಟು ನಿಮಿಷ ಆಯಿತು?